ಒಂದಿವಸ ನಾವು ಹೋಗಬೇಕಲ್ಲ ಭೂಮಿ ಬಿಟ್ಟು ಹೋಗಬೇಕಲ್ಲ ಯಾರು ಕೇರಳವಾಗಿದ್ದಾರೆ ಮಾಡೋರು ಕೆಲಸ ಮಾಡ್ಬೇಕಿಷ್ಟೇ ಮಠದ ಪರಂಪರೆಗಳು ಏನದ ಅವನ್ನೆಲ್ಲ ಮಾಡ್ಕೊಂತ ಹೋಗ್ಬೇಕಾಗತ್ತೆ ಅವರು ಮಾಡಬೇಕು ನಾವು ಮಾಡಬೇಕು ಹಾಂ ಒಳ್ಳೆ ಈ ನಡೆಸೋಸಿ ಮಠ ಅಂದರೆ ಇದು ಸರ್ವಧರ್ಮೀಯರ ಮಠ ಇದು ಇದು ಭಾಳ ವರ್ಷದಿಂದ ಸುಮಾರು ಎರಡು ನೂರ ಐವತ್ತು ವರ್ಷಗಳಿಂದ ದಾಸೋಹವನ್ನು ಮಾಡಿಕೊತ್ತ ಈ ಭಾಗದ ಜನರಿಗೆ ಭಕ್ತಿ ಪರಂಪರೆಯನ್ನು ಕೊಟ್ಕೊತಾ ಬಂದಿದೆ ಇಲ್ಲಿವರೆಗೂ ಸಾಕಷ್ಟು ಜನ ಸ್ವಾಮಿಗಳೆಲ್ಲ ಆಗಿರೋದು ಅಂತಂತ ಹೇಳಿದರೆ ಸ್ವಾಮಿಗಳ ಲಿಂಗೈಕ್ಯ ಮೇಲೆ ಆಗುವಂಥ ಒಂದು ಪರಂಪರೆ ಇತ್ತು ಆದರೆ ಈಗ ಮಠ ಬೆಳೆದಿರೋದ್ರಿಂದ ಶಿಕ್ಷಣ ಸಂಸ್ಥೆ ಬೆಳೆದಿರೋದ್ರಿಂದ ಒಬ್ಬ ಒಳ್ಳೆಯ ಮರಿಯನ್ನು ಹುಡುಕಿ ತರಬೇಕು ಅಂತಂಥೇಳಿ ಹೇಳಿ ಭಾಳಷ್ಟು ಜನ ಅದನ್ನು ಸ್ವಲ್ಪ ತಡ್ರಿ ತಡ್ರಿ ಅಂತ ಹೇಳಿದರೂ ಸಹಿತ ನಾವೇ ಸ್ವಲ್ಪ ಮುಂದುವರೆದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಅದನ್ನು ಅದು ಮಾಡಿರೋದು ನಾವು ಸ್ವಲ್ಪ ಅದು ತಪ್ಪು ಆಗಿರಬಹುದಿಲ್ಲ ಅಂತ ಅನ್ನೋದಿಲ್ಲ ಸಮಾಜ ದೊಡ್ಡದು ಅದನ್ನು ನಾವು ಒಪ್ಕೊಂಡೇಬೇಕಾಗತ್ತೆ ಇಲ್ಲ ಆ ದೃಷ್ಟಿಯಲ್ಲಿ ಅವ್ರನ್ನ ಬಂದ ಕೂಡಲೇ ದೀಕ್ಷಾ ಕೊಟ್ಟು ಕಾಗದ ಪತ್ರ ಮಾಡಿ ರಿಜಿಸ್ಟ್ರ್ ಮಾಡಿ ಮಠದ ಅಕೌಂಟನ್ನು ನೋಡ್ಕೊಳೋಕ್ಕೂ ಎಲ್ಲ ಹೇಳಿದೆ ಆದರೂ ಯಾಕೋ ಅವ್ರು ನಮ್ಮನ್ನು ತತಿಯಾದ ವಿರೋಧವಾಗಿ ಕಾಣ್ತಾ ಇದ್ದದ್ರಿಂದ ನಾವು ತಟಸ್ಥವಾಗಿ ಕೂತ್ಕೊಂಡಿದ್ದೀವಿ ಇಷ್ಟೇ ಇನ್ನು ಕಾಲೇಜಿನ ಒಂದು ದೃಷ್ಟಿಯಲ್ಲಿ ಅಂತ ಹೇಳಿದರೆ ಏನು ನಿಮ್ಗೆ ಕಾಲೇಜಿಂದ ಏನು ಬೇಕೋ ಅವ್ರು ಏನು ಹೇಳ್ಯಾರೆ ಅದನ್ನಲ್ಲಿ ಕಮಿಟಿ ಇದೆ ಆ ಕಮಿಟಿ ಎಲ್ಲ ಕರೆದು ಅದರ ದಿವ್ಸ ಒಂದು ದಿವಸ ನಾವು ನಿಮಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅವರು ಸ್ವಲ್ಪ ಜನರೊಳಗೆ ಬಂದು ಜನರನ್ನೆಲ್ಲ ಆತ್ಮೀಯತೆಯಿಂದ ಕಂಡು ಜನರೊಳಗೆ ಭಕ್ತಿ ಪರಂಪರೆ ಎಲ್ಲ ಬಂದರು ಅಂದರೆ ಮುಂದಿನ ಏನಾದರೂ ಒಂದು ಕೆಲಸ ಮಾಡಲಿಕ್ಕೆ ಬರ್ತದೆ ಇಲ್ಲದೇ ಇದ್ರೆ ಇದು ಹಿಂಗೆ ಭಾಳ ದಿವಸ ಹೋಗೋದು ತಪ್ಪಿದು ಯಾಕಂದರೆ ಎರಡು ಎರಡು ವರ್ಷ ಆತು ಬಂದೀಗ ಅವರು ಜನರೊಳಗೆ ಬರ್ತಾನೆ ಇಲ್ಲ ಯಾವುದೂ ಕೆಲಸಕ್ಕೂ ಬರ್ತಾನೆ ಇಲ್ಲ ಸುಮ್ಮನೆ ನಮ್ಮ ಮೇಲೆ ಅಪವಾದ ಕೊಡ್ತಾರೆ ಸುಮ್ಮನೆ ಕೊಂಡಿರ್ತಾರೆ ಅದಕ್ಕೆ ಯಾಕೋ ಅವ್ರು ಹಿಂಗಿದ್ದಾರೆ ಅಂತ ನಾವೇನು ಅವ್ರಿಗೆ ಅಪವಾದ ಕೊಡೋಕೆ ಹೋಗೋದಿಲ್ಲ ಅವ್ರಿಗೆ ಕೆಲಸನೂ ಕೊಟ್ಟಿದ್ದೀವಿ ಕಾರ್ ಗಾಡಿ ಕೊಟ್ಟಿದ್ದೀವಿ ಆಮೇಲೆ ಎ ಸಿ ರೂಮು ಎಲ್ಲದನ್ನೂ ವ್ಯವಸ್ಥೆ ಅದು ಮಾಡಕ್ಕೆ ಬೇಕಾದೊಟ್ಟು ಕೆಲಸ ಎಷ್ಟು ಕೇಸ್ಗಳದವು ಕೇಸುಗಳು ನೋಡ್ರಿ ಅಂತಲೂ ಹೇಳಿದೆ ಅವ್ರ ಮಧ್ಯೆ ನಮ್ಮ ಮೇಲೆ ಸ್ವಲ್ಪ ಭಾಳಷ್ಟು ವಿರೋಧಾಭಾಸವನ್ನು ಭಾವವನ್ನು ಮಾಡಿದ್ರಿಂದ ನಾವು ಸ್ವಲ್ಪ ತಟಸ್ಥಾಗಿ ಇಷ್ಟೇ ಅಷ್ಟೇ ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಮುಂದಾದರೆ ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಮುಂದಾದರೆ ಸಮಸ್ಯೆಗಳು ಭಾಳ ಬೆಳ್ಕೊತ ಹೋಗ್ತಾವೆ ಅವೆಲ್ಲ ಇವತ್ತು ಕಾನೂನಾತ್ಮಕವಾಗಿ ಹೋದಿವಂದ್ರೆ ಇಪ್ಪತ್ತು ಮೂವತ್ತು ವರ್ಷಗಟ್ಟಲೆ ಹೋಗ್ತಾವೆ ಮಠದ ಒಂದು ಹೆಸರುಗಳು ಸಮಸ್ಯೆಗಳ ಬರುವಂಥ ಕೆಲಸ ಅಂಥ ಒಂದು ವ್ಯವಸ್ಥೆ ಈ ಮಠದಲ್ಲಿ ಮಧ್ಯಿಂದಲೂ ಇಲ್ಲ ಎಷ್ಟೋ ಕೇಸುಗಳು ಈ ಮಠದಲ್ಲೇ ಮುಗಿದು ಕೋರ್ಟಿಗೆ ಹಾಕಿ ಮುಗಿಸ್ಕೊಂಡಂಥ ಇತಿಹಾಸ ಅದ ಇಲ್ಲೇ ಹುಕ್ಕೇರಿ ಕೋರ್ಟ್ನಾಗೂ ಅದ ಗಡಿಂಗ್ಲೇಜ್ ಕೋರ್ಟ್ನಾಗೂ ಅದ ಇವೆಲ್ಲ ಮಠನೇ ಒಂದು ರೀತಿಯಾದ ಕೋರ್ಟ್ ಇದ್ದಂಗೆ ಒಂದು ಹಿಂದಿಂದ ಇತಿಹಾಸದಲ್ಲಿ ಎಲ್ಲ ಅದ ಅದನ್ನು ಅವ್ರು ಅಪ್ಗಳು ಮಾಡ್ಕೊಂಡು ಹೋದ್ರೂ ಬೇಕಾದ ಅವಷ್ಟು ಅವ್ರು ಸ್ವಲ್ಪ ಜನರೊಳಗೆ ಅದು ಸ್ವಾಮಿ ಅಂದರೆ ಜನರೊಳಗೆ ಬರಬೇಕು ಅಂದರೆ ಭಕ್ತಿ ಪರಂಪರೆಗಳು ಉಳಿಯುವಂಥ ಒಂದು ವ್ಯವಸ್ಥೆ ಇವತ್ತು ಈ ಮಠದಲ್ಲಿ ಸುಮಾರು ಈ ಸಾವಿರ ಎರಡು ಸಾವಿರ ಜನ ಬಂದು ಭಕ್ತಿ ಪರಂಪರೆಯಲ್ಲೇ ಸೇವೆಯನ್ನು ಮಾಡಿ ಹೋಗ್ತಾರಲ್ಲ ಹಂಗೆ ಅವರು ಹೊರಗೆ ಬಂದ್ರು ಅಂತಂದ್ರೆ ತಾನೇ ಎಲ್ಲ ಉಳಿತತ್ತಿಲ್ಲ ಅವಷ್ಟು ಏನು ಬೇಕೋ ಎಲ್ಲ ಅನುಕೂಲತೆಗಳು ಅನುಕೂಲತೆಗಳು ಸಿಗ್ತಾವೆ ಜನರ ಜೊತೆ ಸಮಸ್ಯೆ ಸಹಜ ಸಹಜ ಎಷ್ಟು ಒಬ್ಬ ಸ್ವಾಮಿ ಆದವನು ಒಬ್ಬ ಮರಿ ಆದವನು ಜನರಲ್ಲಿ ಬೆರೀತಾನೆ ಅಷ್ಟು ಅವನ ವ್ಯಕ್ತಿತ್ವ ಹೆಚ್ಚಾಕೊಂತ ಹೋಗುತ್ತೆ ಉಪವಾಸ ಅದರಿಂದ ಈ ಒಬ್ರೇ ಕೂತ್ಕೊಂಡ್ರೆ ಏನಾಗುತ್ತೆ ಜನರೊಳಗೆ ಬರಬೇಕಲ್ಲ ಯಾಕೆ ಉಪವಾಸ ಮಾಡೋದು ಏನದು ಅದು ಬೇಕಲ್ಲ ಈಗ ಅವ್ರು ಹೇಳ್ತಾರೆ ಒಂದು ತಿಂಗಳಲ್ಲಿ ನಿಮಗೆ ಅಧಿಕಾರ ಬರ್ತದೆ ಜನರೊಳಗೆ ಬಂದರೆ ಒಂದು ಹದಿನೈದು ಹದಿನೈದುದಾಗ ಅಧಿಕಾರ ಬರುತ್ತಲ್ಲ ಯಾರು ಬೇಡ ಅಂತಾರೆ ಜನನೇ ನಮ್ಮ ಹತ್ರ ಬರ್ತಾರಲ್ಲ ಒಳ್ಳೆ ಕೆಲಸ ಮಾಡೋಕ್ಕತ್ತಿರ ಕೊಡ್ರಿ ಸ್ವಾಮೀಜಿ ಅಂತ ಕೊಡ್ತಾರಲ್ಲ ಹಾಂ ಈಗ ನಮಗೂ ವಯಸ್ಸಾಗಿದೆ ಈಗ ಅದಕ್ಕೆ ಇವ್ರನ್ನ ತಂದಿರೋದು ಮತ್ತು ಇವರು ನಲವತ್ತು ವರ್ಷದಂದು ಖಾಲಿ ಕುಂಡ್ರಿಸಿಲ್ಲ ನಾವು ಕೆಲಸ ಕೊಟ್ಟಿವೆಲ್ಲ ಆ ಕೆಲಸವನ್ನು ನಾವು ಮಾಡ್ಕೋತ ಹೋಗ್ಬೇಕಲ್ಲ ಬರೀಬೇಕಲ್ಲ ಸಮಸ್ಯೆ ಅರ್ಧ ಸಮಸ್ಯೆ ಹೋಗುತ್ತಲ್ಲ ಅರ್ಧ ಸಮಸ್ಯೆ ಹೋಗುತ್ತಲ್ಲ ಈಗ ಜನ್ಳಾಗ ಇವ್ರು ಬೆರೀಬೇಕು ಅಂದ್ರೆ ಜನ ದೂರ ಆಗ್ತಾರೆ ಸಮಸ್ಯೆಗಳು ಹೆಚ್ಚಾಗ್ತವೆ ಮತ್ತು ಅವ್ರು ಬೇಡ ಅಂತಾರೆ ಇವ್ರು ಬೇಡ ಅಂತಾರೆ ಇದಾಗ್ತಾವೆ ಇಷ್ಟರೊಳಗೆ ಅವರು ಜನ್ರಳಗೆ ಬರ್ಕೊಂಡು ಯಾ ಊರುಗಳಿಗೆ ಎಲ್ಲ ಮಠಗಳದವು ಅವ್ರಿಗೆ ಬರ್ಕೊಂಡು ಕೆಲಸ ಮಾಡ್ಕೊಂತ ಹೋಗಿದ್ರೆ ಈ ಸಮಸ್ಯೆನೇ ಇರ್ತಿದ್ದಿಲ್ಲ ಅವರೇ ಅನ್ನೋರು ಇಲ್ಲ ಜಲ್ದಿ ಅವ್ರು ಪಟ್ಟಾಧಿಕಾರ ಮಾಡಿಬಿಟ್ರೆ ಅಧಿಕಾರ ಅಂತ ಕೊಟ್ಟು ಹೋಗ್ತಿದ್ವಿ ಆ ಕಡಲಿಕ್ಕೆ ಏನಕ್ಕೆ ಶರಣ ಶರಣಾರ್ಥಿಗಳು ನಾನು ನಿರ್ಸೋಶಿ ಶ್ರೀ ಮಠದ ಉತ್ತರಾಧಿಕಾರಿ ನಿಜಲಿಂಗೇಶ್ವರ ಸ್ವಾಮಿಗಳು ನಮಗೆಲ್ಲ ತಿಳಿದಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಎರಡರಂದು ನಾನು ನಿರ್ಸೋಶಿಗೆ ಬಂದೆ ಇದಕ್ಕಿಂತ ಮೊದಲು ನಾನು ಮಂಗಳೂರಿನ ರಾಮಕೃಷ್ಣ ಮಠದಲ್ಲಿ ಹದಿನೇಳು ವರ್ಷಗಳ ಕಾಲ ಮತ್ತು ಬೇರೆ ಬೇರೆ ರಾಮಕೃಷ್ಣ ಆಶ್ರಮದಲ್ಲಿದ್ದೆ ಒಟ್ಟು ಇಪ್ಪತ್ತೇ ಮೂರು ವರ್ಷಗಳ ಕಾಲ ರಾಮಕೃಷ್ಣ ಆಶ್ರಮದಲ್ಲಿ ಸೇವೆ ಸಲ್ಲಿಸಿದ್ದೆ ನಿರ್ಸೋಶಿ ಶ್ರೀಗಳು ನನ್ನನ್ನು ನಡೆಸೋಶಿಗೆ ಬಂದು ಜವಾಬ್ದಾರಿ ತೆಗೆದು ಅಂತ ಒತ್ತಾಯ ಮಾಡ್ತಾಯಿದ್ರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವರು ಹೇಳಿ ಒಂದೂವರೆ ವರ್ಷದ ಮೇಲೆ ನಾನು ನಡೆಸೋಸಿಗೆ ಬಂದೆ ಅವ್ರು ಪ್ರತಿ ಸಲ ನಾನು ನಡೆಸೋಸಿಗೆ ಅದನ್ನು ಮಧ್ಯದಲ್ಲಿ ಬಂದಾಗೆಲ್ಲ ಒಂದು ಮಾತನ್ನು ಹೇಳ್ತಾಯಿದ್ರು ನೀವು ನನಗೆ ವಯಸ್ಸಾಗಿದೆ ನನಗೆ ರಕ್ತ ರಕ್ತದೊತ್ತಡ ಬಿ ಪಿ ಎಲ್ಲ ಇದೆ ಹೀಗಾಗಿ ನೀವು ಬಂದು ಜವಾಬ್ದಾರಿ ತೊಗೊಳ್ಳಿ ನೀವು ಜವಾಬ್ದಾರಿ ತೊಗೊಳ್ಳಿ ಮತ್ತು ಸಂಪೂರ್ಣ ಅಧಿಕಾರವನ್ನು ಬಿಟ್ಕೊಡ್ತೀನಿ ಈ ಮಠದಲ್ಲಿ ಮತ್ತು ಸಂಸ್ಥೆಯಲ್ಲಿ ಚೆಕ್ ಮೇಲೆ ನಿಮಗೆ ಸಹಿ ಇರಲಿಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ ಹೀಗಾಗಿ ಚೆಕ್ ಮೇಲೆ ಸೈ ಚ ಸಹಿ ಸಮೇತವಾದಂಥ ಅಧಿಕಾರವನ್ನು ಬಿಟ್ಟುಕೊಡ್ತೀನಿ ಅಂತ ಹೇಳಿದರು ಹೀಗೆ ಹಿರಿಯ ಶ್ರೀಗಳು ತುಂಬಿಷ್ಟು ಒತ್ತಾಯ ಮಾಡೋದರಿಂದ ಮತ್ತು ನನಗೂ ಇದರ ಮಠದ ಮೇಲೆ ಶ್ರದ್ಧೆಯ ಗೌರವಗಳು ಇರೋದರಿಂದ ನಾನು ಇಲ್ಲಿ ಬರಲು ಒಪ್ಕೊಂಡೆ ಆ ಪ್ರಕಾರ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾನು ಇಲ್ಲಿ ಬಂದೆ ಬಂದಾಗ ನಾನು ಒಂದು ಉತ್ತರಾಧಿಕಾರಿ ಪತ್ರ ಮಾಡಿ ಕಳಿಸಿದ್ರು ಅವರು ಆ ಪ್ರಕಾರ ಮಾರನೇ ದಿನನೇ ರಿಜಿಸ್ಟ್ರೇಷನ್ ಆಗಬೇಕಾಗಿತ್ತು ಆದರೆ ಅದನ್ನು ಕೂಡ ಬೇರೆ ಬೇರೆ ಕಾರನ್ನ ಹಾಕಿ ಮೂರು ತಿಂಗಳು ಮುಂದೂಡಿದರು ಮತ್ತು ಆ ಉತ್ತರಾಧಿಕಾರಿ ಪತ್ರದಲ್ಲಿ ಕೂಡ ಅವ್ರಿಗೆ ಮಾತು ಕೊಟ್ಟಂತೆ ಕೊಟ್ಟರು ಏನು ಅಂತಂದರೆ ಉತ್ತರಾಧಿಕಾರಿ ಪತ್ರಾಗಿ ಒಂದು ತಿಂಗಳ ಬಳಿಕ ಎಲ್ಲ ಹಕ್ಕುಗಳು ಲಭಿಸುತ್ತವೆ ಅಂತ ಬರೆದಿದ್ದರು ಮತ್ತು ಅವರಿಗೆ ನಾನು ಪ್ರತಿ ತಿಂಗಳು ಒಂದು ಲಕ್ಷ ರೂಪಾಯಿ ಹಣವನ್ನು ಕೊಡಬೇಕು ಅಂತಲೂ ಅದ್ರಿಗೆ ಬರೆದಿದ್ದಾರೆ ಆ ಪ್ರಕಾರ ನಾನು ಒಪ್ಕೊಂಡಿದ್ದೆ ಆದರೆ ಉತ್ತರಾಧಿಕಾರಿ ಪತ್ರ ಮೇದಲ್ಲಿ ಆದರೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವತ್ತಿನವರೆಗೂ ಅವರು ಯಾವುದೇ ಅಧಿಕಾರವನ್ನಾಗಲಿ ಹಸ್ತಾಂತರ ಮಾಡದೆ ಅದು ಅದು ಪರವಾಗಿಲ್ಲ ಆದರೆ ನನ್ನ ನನ್ನ ಬಗ್ಗೆ ಅಪಪ್ರಚಾರ ಮಾಡೋದು ಮತ್ತು ಜ ಎಲ್ಲರ ಹತ್ರ ಇದ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳೋದನ್ನು ಮಾಡ್ತಾಯಿದ್ದಾರೆ ಹೀಗಾಗಿ ನಾನು ಇದೆಲ್ಲ ಈ ವಿಷಯಗಳು ಭಾಳಷ್ಟು ಸಲ ಚರ್ಚೆಯಾಗಿ ಆಯ್ಕೆ ಸಮಿತಿಯವರು ಮೂವತ್ತು ನಲ್ವತ್ತು ಬಾರಿ ಮೀಟಿಂಗನ್ನು ಮಾಡಿದ್ದಾರೆ ಇದನ್ನೆಲ್ಲ ಶಮನ ಮಾಡೋಕ್ಕೋಸ್ಕರ ಸುತ್ತೂರು ಜಗದ್ಗಳು ಹತ್ರ ಇದನ್ನು ವಿಷಯವನ್ನು ತಿಳಿಸಿದ್ದಾರೆ ಗದಗ ಜಗದ್ಗಳು ಅನಂತಪುರ ಜಗದ್ಗಳು ಸೇರಿ ಈ ವಿವಾದವನ್ನು ಹಿಂದೆ ಬಗೆಹರಿಸಿದ್ರು ಪಠ್ಯಾಧಿಕಾರ ಮಾಡೋದಂಥ ಡೇಟ್ ನಿಗದಿ ಮಾಡಿದರು ಆದರೆ ಅದನ್ನು ಕೂಡ ಕಾರಣಾಂತರ ನಾನು ಮುಂದೂಡಿದರು ಎಲ್ಲ ರಾಜಕೀಯ ನೇತಾರಿಗೂ ಈ ವಿಷಯ ಗೊತ್ತಿದೆ ಎರಡು ಮೂರು ಬಾರಿ ಪಟ್ಟಾಧಿಕಾರಿ ಡೇಟ್ ನಿಗದಿ ಮಾಡೋಣ ಅಂತ ಹೇಳಿ ಆ ಡೇಟ್ ಬರುವಾಗೆಲ್ಲ ಮುಂದೂಡ್ತಾ ಇದ್ದಾರೆ ಮತ್ತು ಇದನ್ನು ನಂದು ನಾನು ಈಗ ಪ್ರಸ್ತುತವಾಗಿ ನಾನು ನಾಲ್ಕನೇ ಬಾರಿ ಉಪವಾಸ ಮಾಡ್ತಾಯಿದ್ದೀನಿ ಹಿಂದೆ ಒಂದು ವಾರದ ಎರಡು ಹನ್ನೆರಡು ದಿವಸದ ಒಂದು ಉಪವಾಸ ಮಾಡಿದ್ದೆ ಈ ಬಾರಿ ನಾನು ಉಪವಾಸ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ ಅಮರನಾಥ ಉಪವಾಸ ಮಾಡ್ತಾಯಿದ್ದೀನಿ ಕಾರಣ ಏನು ಅಂತಂದರೆ ನಾನು ಓದುವ ತಿಂಗಳು ಹದಿನೆಂಟನೇ ತಾರೀಕಿಂದ ಇಪ್ಪತ್ತೈದರವರೆಗೆ ಉಪವಾಸ ಮಾಡಿದಾಗ ಇವರು ನಮ್ಮೆಲ್ಲ ಆಯ್ಕೆ ಸಮಿತಿಯವರನ್ನು ಕಳಿಸಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ರ ನನ್ನ ಹತ್ರ ಕಳಿಸಿ ಅವ್ರನ್ನ ಇವರೇ ಫೋನ್ ಮಾಡಿ ಕರೆದು ಇಲ್ಲ ಅವರು ಪಟ್ಟಾಧಿಕಾರ ಮಾಡೋಣ ಬಸವ ಜಯಂತಿ ಆದಮೇಲೆ ಪಟ್ಟಾಧಿಕಾರ ಮಾಡೋಣ ಅದರಿಂದ ನೀವ್ರಿಗೆ ಹೇಳಿ ಯಾವ ಪ್ರಕಾರನ ಮಾತು ಕೊಟ್ಟಿದ್ದನ್ನು ನಡ್ಕೋತೀನಿ ಅಂತ ಹೇಳಿದಾಗ ನಾನು ಉಪವಾಸ ಬಿಟ್ಟಿದ್ದೆ ಆದರೆ ಆ ವಿಷಯದಲ್ಲಿ ಎ ಬಿ ಪಾಟೀಲ್ ಅವರು ಇವ್ರ ಹತ್ರ ಬಂದು ಕೇಳ್ತಾ ಇರುವಾಗ ನಿಗದಿ ಯಾವಾಗ ಮಾಡೋಣ ಅನ್ನುವಾಗ ಅವ್ರ ಜೊತೆಗೆ ಇವರು ಅಸಭ್ಯ ವರ್ತಿಸಿ ಅವ್ರ ಮೈ ಕೈ ತನಕ ಹೋದ ಮೇಲೆ ನನಗೆ ಭಕ್ತರ ಮೇಲೆ ಇವರು ಹಿಂದೆ ಕೂಡ ಸಾಕಷ್ಟು ಬಾರಿ ಮೈ ಕೈ ತನಕ ಹೋಗಿದ್ದಾರೆ ಭಾಳಷ್ಟು ಬೈದಿದ್ದಾರೆ ಆದ್ದರಿಂದ ನನ್ನ ಮನಸ್ಸಿಗೆ ಬೇಸರಾಗಿ ಮತ್ತು ನನಗೆ ಅನ್ಯಾಯ ಆಗಿದೆ ಅನ್ನೋ ದೃಷ್ಟಿಯಿಂದ ನ್ಯಾಯ ನೀತಿ ಧರ್ಮಕ್ಕಾಗಿ ಮತ್ತು ಭಕ್ತರ ಮೇಲೆ ಮೈ ಕೈ ಮೆಟ್ಟಿದ್ದರಿಂದ ಪಾಶ್ಚಾ ಪಶ್ಚಾತ್ತಾಪಕ್ಕಾಗಿ ಪ್ರಾಯಶ್ಚಿತ್ತಕ್ಕಾಗಿ ನಾನು ಉಪವಾಸವೃತ್ತ ಕೈಗೊಂಡಿದ್ದೀನಿ ಕಳೆದ ಹದಿನೈದು ದಿನಗಳಿಂದ ನಾನು ಉಪವಾಸ ಮಾಡ್ತಾ ಇದ್ದೀನಿ ಹದಿನೈದನೇ ತಾರೀಕಿಂದ ನಾನು ಉಪವಾಸ ಮಾಡ್ತಾ ಇದ್ದೀನಿ ಏಪ್ರಿಲ್ ಹದಿನೈದರಿಂದ ಇದಕ್ಕೆ ಒಂದು ಭಗವಂತನೇ ದುರ್ದುಂಡೇಶ್ವರ ಇದಕ್ಕೆ ನ್ಯಾಯ ಕೊಡಬೇಕು ಭಗವಂತನೇ ಇದನ್ನು ಇದಕ್ಕೆ ನ್ಯಾಯ ನೀತಿ ಧರ್ಮ ಇದಕ್ಕಾಗಿ ಉಪವಾಸ ಮಾಡ್ತಾ ಇರೋದನ್ನು ಅವನು ಕೊಟ್ಟು ಎಲ್ಲರಿಗೂ ಶಾಂತಿ ನೆಮ್ಮದಿಯನ್ನು ಕರುಣಿಸಲಿ ನಮ್ಮ ಆಯ್ಕೆ ಸಮಿತಿಯವರು ಸೂಕ್ತವಾದ ನಿರ್ಣಯವನ್ನು ಈ ವಿಷಯದಲ್ಲಿ ತೆಗೆದುಕೊಳ್ತಾರೆ ಅನ್ನುವಂಥ ನನಗೆ ಭರವಸೆ ಇದೆ ಆದಷ್ಟು ಬೇಗ ಈ ಮಠದ ವಿವಾದ ಬಗೆಹರಿಬೇಕು ಮತ್ತು ಶ್ರೀಗಳು ಆದಷ್ಟು ಬೇಗ ಯಾವ ರೀತಿ ಮಾತು ಕೊಟ್ಟಿದ್ದರು ಅದನ್ನು ನಡೆಸಿಕೊಡ್ಬೇಕು ನಾನು ಕೇಳ್ತಾ ಇರೋದು ಕೊನೆಗೆ ಇಷ್ಟೇ ಏನು ಮಾತು ಕೊಟ್ಟಿದ್ರು ಅದನ್ನು ನಡೆಸ್ಕೊಳ್ಳಿ ನಾವು ಖಂಡಿತವಾಗಿ ಅವರನ್ನು ಮುಂದಿನ ದಿನಗಳಲ್ಲಿ ಅವ್ರನ್ನ ಇನ್ನೂ ಹೆಚ್ಚು ಗೌರವದಿಂದ ನಾವು ನೋಡಿಕೊಳ್ತೇವೆ ನಮಸ್ಕಾರ